ಚಾರ್ವಿ, ಕಪ್ಪಲಿಗೆ ಮೇಲೆ ವ್ಯಂಜನಾಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸತಕ್ಕದ್ದ ಅಕ್ಷರಗಳನ್ನು ಬರೆದಿದ್ದೀನಿ.
ಹ್ಞೂ. ಹಾಂ, ಸರಿ ತಾತ. ಹ್ಞೂ, ಸರಿ ತಾತ.
ಈಗಾಗಲೇ ನಾವು ತಲಕಟ್ಟು, ಇಳೆ, ಗುಡ್ಸು, ಗುಡ್ಸಿನ ದೀರ್ಘ, ಕೊಂಬು, ಕೊಂಬಿಳೆ ಇವೆಲ್ಲ ಅಭ್ಯಾಸ ಮಾಡಿದ್ದೀವಿ.
ಇಳೆ.
ಇವತ್ತು ಒಟ್ರು ಸುಳಿ ಅಂದರೆ ರು ಅಕ್ಷರದ ಸ್ವರಚಿಹ್ನೆ ಒಟ್ರು ಸುಳಿ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ನಾನು ಎರಡು ಪದಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂದು ಕೃತಿ, ಎರಡನೇದು ಗೃಹ. ಅದರಲ್ಲಿರ್ತಕ್ಕಂಥ ಅಕ್ಷರಗಳಿಗೆ, ವ್ಯಂಜನಾಕ್ಷರಗಳಿಗೆ ಈ ಸ್ವರಚಿಹ್ನೆಗಳನ್ನು ಜೋಡಿಸಿ ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ. ನೀನು ಅವುಗಳನ್ನು ಎಲ್ಲವನ್ನು ಬಿಡಿಸಿ ಹೇಳಪ್ಪ.
ಹ್ಞೂ. ಕ ಕೆಳೆ ಕ, ಗ ಮುಗ್ಗು ನಗುಸುಲಿ ತ, ಕ ಗುಣಿತ ರು ಒಟ್ರು ಸುಲಿ, ಕ ಕೊಟ್ರಲ್ಲಿ ಕೃ, ತೌಸುತ್ರಿ ಕೃತಿ. ಕ ಪ್ಲಸ್ ಒಟ್ರು ಸುಲಿ ಈಕ್ವಲ್ಸ್ ಕ ಕೊಟ್ರು ಸುಲಿ ಕೃ. ತ ಪ್ಲಸ್ ಗುಡ್ಸು ಈಕ್ವಲ್ಸ್ ತೌಸುತ್ತಿ, ಗ ಕೊಟ್ರು ಸುಲಿ ಗೃ ಹ ಗೃಹ. ಗ ಪ್ಲಸ್ ಒಟ್ರು ಸುಲಿ ಈಕ್ವಲ್ಸ್ ಗೃ. ಹ ಪ್ಲಸ್ ಕಕಟು ಈಕ್ವಲ್ಸ್ ಹ. ಕೆ ಎಂ ಚಕ್ಲಚ ಹೊಸ ಕತ್ರಿ ಕ ಕೆ ಎಂ ಚಾರ್ವಿಕ್.
ವೆರಿ ಗುಡ್, ತುಂಬ ಚೆನ್ನಾಗಿ ಹೇಳಿದ್ದೀಯ. ಆ ಒಟ್ಟು ಸುಳಿಗಳನ್ನು ವ್ಯಂಜನಗಳಿಗೆ ಹೆಂಗೆ ಜೋಡಿಸ್ಬೇಕು ಅನ್ನೋದನ್ನು ನಿರರ್ಗಳವಾಗಿ ಹೇಳಿದ್ದೀಯ. ಜೊತೆಗೆ ಎಲ್ಲವನ್ನು ಸುಲಲಿತವಾಗಿ ಹೇಳಿ ನಿಂತಿದ್ದೀಯ. ಆದ್ದರಿಂದ ನಿನಗೆ ಈ ಅಕ್ಷರ ಜ್ಞಾನ ಭಾಳ ಚೆನ್ನಾಗಿದೆ. ನೀನು ಇದಕ್ಕೆ ಕಾಗುಣಿತವನ್ನು ಭಾಳ ಚೆನ್ನಾಗಿ ಮನನ ಮಾಡ್ಕೊಂಡಿದ್ದೀಯ. ಅದಕ್ಕಾಗಿ ನಾನು ನಿನಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಅಭಿನಂದನೆಗಳು ಹೇಳಪ್ಪ.
ಅಭಿನಂದನೆಗಳು. ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.